ಆಗಿರ್ಲಿ ಶಿವಣ್ಣ, ಬೇಜಾರಾಗುತ್ತೆ, ನೋವಾಗುತ್ತೆ, ಕಷ್ಟ ಆಗತ್ತೆ. ಬಾಳ್ಬೇಕು ಅಂತ ಎಲ್ಲ ಬಂದ್ವಿ ರೀ, ಸಾಯಕ್ ಬರ್ಲಿಲ್ಲ ನಾವ್ ಯಾರು.
ಹಾ ಸರ್.
ಅವರು ತೀರ್ಕೊಂಡಾಗ, ಪುನೀತ್ ಅವ್ರು ತೀರ್ಕೊಂಡ ನನ್ನ ತಾಯಿಯವರೇನೆ ಶಾಕ್ ಆಗೋಗ್ಬಿಟ್ರು. ಅಯ್ಯೋ ಭಗವಂತ, ಅಯ್ಯೋ ಎರಡು ನಕ್ಷತ್ರದಲ್ಲಿ ನನ್ ತೊಡೆ ಮೇಲೆ ಕೂತ್ಕೊಂಡು ಇದ್ ಮಾಡ್ತಾ ಇದ್ನಲ್ಲಪ್ಪ ಅಂತಂತ ಹೇಳ್ಬಿಟ್ಟು ಕುಸ್ತು ಹೋಗ್ಬಿಟ್ರು ಅಮ್ಮ.
ಅಮ್ಮವರು
ಅಯ್ಯೋ ಬಂದಲ್ಲೇ ಕೂತ್ಕೊಂಡ್ಬಿಟ್ಟಿದ್ರು, ಏನ್ ನೋಡ್ಬೇಕು ಪುನೀತ್ನ ಅಂತಂತ ಹೇಳ್ಬಿಟ್ಟು.
ಅದನ್ನ ಹೇಗ್ ಸಹಿಸ್ಕೊಂಡ್ರೋ ಗೊತ್ತಿಲ್ಲ ನಿಜವಾಗ್ಲೂ ಕೂಡ ಅವರು.
ಅಯ್ಯೋ ನನ್ ಕೈಲೇ ಆಗ್ಲಿಲ್ಲ ನಾನು. ಅಯ್ಯೋ ದೇವ್ರೆ.
ಸರ್, ಇಡೀ ಕರ್ನಾಟಕದಾದ್ಯಂತ ಪುನೀತ್ ರಾಜ್ಕುಮಾರ್ ಅವರ ವ್ಯಕ್ತಿತ್ವ ಆಗಿರ್ಬೋದು, ಅವರ ಸರಳತೆ ಆಗಿರ್ಬೋದು, ಅವರ ಒಂದು ಗುಣಗಳಾಗಿರ್ಬೋದು, ಅವರ ಫಿಟ್ನೆಸ್ ಆಗಿರ್ಬೋದು, ತುಂಬಾ ಜನ ಹೊಗಳ್ತಾ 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 ಹೊಗಳ್ತಿದ್ದಂಗೆನೆ ಆ ಫಿಟ್ನೆಸ್ಸೇ ಅವರಿಗೆ ಒಂದು ಮಾರಕ ಆಗಿ ಒಂದ್ ರೀತಿ ಅವರು ಸತ್ತೋಗಿದ್ದಾರೆ ಅಂತ ಹೇಳಕ್ಕೆ ಯಾರಿಗೂ ಮನ್ಸು ಬರಲ್ಲ, ನಮ್ಮಿಂದ ದೂರ ಆಗಿದ್ದಾರೆ.
ಅಯ್ಯ
ಅದೇ ರೀತಿ ಈಗ ಶಿವರಾಜ್ ಕುಮಾರ್ ಅವರು ಬಂದು ತುಂಬಾ ಯಂಗ್ ಅಂಡ್ ಎನರ್ಜೆಟಿಕ್ ಅಂತ, ಅವ್ರಿಗೆ ವಯಸ್ಸೇ ಆಗಲ್ಲ ಅಂತ ತುಂಬಾ ಜನ ಅಂತಿದ್ರು. ಈಗ ಎಲ್ರೂ ಗೊತ್ತಿದ್ದಂಗೆ ಕ್ಯಾನ್ಸರ್ ಅನ್ನೋ ಒಂದು ಮಾರಕ.
ನೋಡಿ, ಒಂದೇ ಒಂದ್ ಮಾತು ಹೇಳ್ತಾ ಇದ್ದೀನಿ, ನಮ್ ಭಗವಂತ ಇರೋದ್ ನಿಜವಾದ್ರೆ ನಮ್ ಶಿವಣ್ಣನಿಗೆ ಯಾವ ನೋವು ಬರ್ದಿರ ಅಯ್ಯಪ್ಪ ಪಾಪ ಕ್ಷೇಮವಾಗಿ ಹೋಗಿ ಆರೋಗ್ಯವಾಗಿ ವಾಪಸ್ ಬಂದು ಮತ್ತೆ ಅವರು ಆ ಚಿತ್ರ ಬೆಳ್ಳಿ ಪರದೆ ಮೇಲೆ ಮತ್ತೆ ರಂಜಿಸುವಾಗ್ಲಿ, ನಗ್ನಗ್ತಾ ಇರ್ಲಿ. ದೇವರವ್ರಿಗೆ ಯಾವ ನೋವು ಕೊಡೋದ್ ಬೇಡ ಶಿವಣ್ಣನಿಗೆ, ಪಾಪ ಯಾವ ನೋವು ಕೊಡೋದ್ ಬೇಡ, ಚೆನ್ನಾಗಿರ್ಲಿ ಶಿವಣ್ಣ. ಬೇಜಾರಾಗುತ್ತೆ, ನೋವಾಗುತ್ತೆ, ಕಷ್ಟ ಆಗತ್ತೆ. ಬಾಳ್ಬೇಕು ಅಂತ ಎಲ್ಲ ಬಂದ್ವಿ ರೀ, ಸಾಯಕ್ ಬರ್ಲಿಲ್ಲ ನಾವ್ ಯಾರು. ಎಲ್ಲ ಅಲ್ಲಿ ಚೆನ್ನೈನಲ್ಲಿ ಇದ್ವಿ, ನಮ್ ಕರ್ನಾಟಕದಲ್ಲಿ ಇರ್ಬೇಕು ಅಂತ ಬಂದ್ರೆ ನಮ್ಗೆ ಸಾವಿನ ಪಾಠ.
ಶಿವಣ್ಣವ್ರಿಗೆ ಈ ತರ ಒಂದು ಸಮಸ್ಯೆ ಆಗಿದೆ ಅಂತ ಗೊತ್ತಾಗ ತಕ್ಷಣ ತುಂಬಾ ನೀವು ಮೀಡಿಯಾದಲ್ಲೆಲ್ಲ ನೋಡ್ ನೋಡಿದ್ವಿ, ಕಣ್ಣೀರ್ ತಡ್ಕೊಳಕ್ಕೆ ಆಯ್ತಿರ್ಲಿಲ್ಲ, ನಿಮ್ ಕೈಲಿ ಮಾತೇ ಬರ್ತಿರ್ಲಿಲ್ಲ.
ಆಗಲ್ಲ ಆಗಲ್ಲ, ಅಯ್ಯೋ ಆಗಲ್ಲ ಆಗಲ್ಲ, ಕಷ್ಟ ಆಗತ್ತೆ.
ಆ ಮನೇಲಿ ಪ್ರತಿಯೊಬ್ಬರ ಮೇಲೂ ನಿಮ್ಗೆ ಪ್ರೀತಿಗಿಂತ ಜಾಸ್ತಿ ಅವ್ರ ಮೇಲೆ ಗೌರವ, ಅಷ್ಟೇ ಪ್ರೀತಿ ಮಾಡ್ತೀರಾ ನೀವು.
ಪ್ರೀತಿ ಇರತ್ತೆ ನೋಡಿ ಜನಗಳಿಗೆ. ಅವರೇ ಒಂದು ಪಾಪ, ಅವರು ಅವ್ರ ಲೋಕದಲ್ಲಿ ಇರ್ತಾರೆ, ಅವ್ರೇನೋ ನೋಡ್ತಾರೆ, ಅವ್ರ ಭಾವನೆನಲ್ಲಿ ಏನೋ ಇರುತ್ತೆ. ಆದ್ರೆ ಅಂತರಾಳದ ಭಾವನೆ ಇದೆಯಲ್ಲ, ಅದು ಬಂದು ಯಾವಾಗ್ಲೂ ಒಂದೇ ತರನೇ ಇರುತ್ತೆ, ಅದು ಚೇಂಜ್ ಆಗಲ್ಲ, ಚೇಂಜ್ ಆಗದೇ ಇಲ್ಲ. ತನ್ನ ಆಡದೇ ಇದ್ರು ತನ್ನ ರೋಮಕೂಪಗಳು ಆಡುತ್ತೆ ಅಂತಂತ ಹೇಳ್ತಾರೆ.
ಹೌದು.
ಅದೇ ಅದು ಅದ ವಾತ್ಸಲ್ಯ, ಬೆಲೆ ಕಟ್ಟಕ್ಕಾಗ್ದಿರೋದು, ಅದು ಕಾಸು ಕೊಟ್ಟು ಬರುವಂಥದ್ದಲ್ಲ, ಅದು ಹೃದಯಕ್ಕೆ ಹೊಡಿತದೆ. ಅದು ಒಂಟಿ ಆಗ್ಲಿಲ್ವೇನ್ರಿ? ಹೆಚ್ಚು ಕಡಿಮೆ ನಾವು ಪ್ರೀತಿ, ಪಾಶ, ವಾತ್ಸಲ್ಯ ಇದರಲ್ಲಿ ಮಾತ್ರ ಒಬ್ಬ ಮನುಷ್ಯನ ನಾವು ಉಳಿಸ್ಕೊಳ್ಳೋಕ್ ಸಾಧ್ಯ. ಶಿವಣ್ಣವ್ರಿಗೆ ಆ ಭಗವಂತ ದೀರ್ಘಾಯುಷ್ ಕೊಟ್ಟು ಕಾಪಾಡ್ಲಿ. ನಾನು ಆ ವಯಸ್ಸಲ್ಲಿ ನಾನು ತುಂಬಾ ಚಿಕ್ಕವನಾದ್ರೂ ಕೂಡ ಶಿವಣ್ಣವ್ರಿಗೆ ನಾನು ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಆ ಆಂಜನೇಯ ಅವ್ರಿಗೆ ಅಪಾರವಾದ ಶಕ್ತಿ ಕೊಟ್ಟು ಆ ಸಂಜೀವಿನಿ ಅನ್ನುವಂತ ಒಂದು ಎಲೆಯನ್ನ ಆ ಒಂದು ಒಂದು ನಾನು ಹೇಗೆ ಹೇಳಕ್ ಸಾಧ್ಯ, ಒಂದು ಮ- ಮ- ಮಾಯಾ ರೂಪದಲ್ಲಿ ಹರಿದು ತನಗೆ ಅಲ್ಲಿ ಹೋಗುವಾಗ್ಲೇನೆ ತಾವು ಚೆನ್ನಾಗಿದ್ದಾರೆ ಅನ್ನುವಂತ ಒಂದು ಆ ಒಳ್ಳೆ ಸುದ್ದಿ ಕೇಳಿ ನಮ್ಗೆ ಅಷ್ಟೇ ಸಾಕು.
ಖಂಡಿತ ಸರ್, ನಿಜವಾಗ್ಲೂ ನಿಮ್ಮ ಒಂದು ಆರೈಕೆ ಭಗವಂತನ ಮುಟ್ಟುತ್ತೆ.
ಅಷ್ಟೇ ಅಷ್ಟೇ.
ಎಷ್ಟೋ ಜನ ಈ ಕ್ಯಾನ್ಸರ್ ಅನ್ನ ಗೆದ್ದಿದ್ದಾರೆ. ನಿಮ್ಮ ಈ ಪ್ರೀತಿ, ನಿಮ್ಮ ಈ ಒಂದು ಹರಕೆ ಅವ್ರು ಫಲಿಸಿ ಮತ್ತೆ ಕನ್ನಡ ಚಿತ್ರರಂಗದಲ್ಲಿ ಅವ್ರು ರಾರಾಜಿಸ್ಲಿ ಅಂತ ನಾವು ಕೂಡ ಕೇಳ್ಕೊತೀವಿ.
ಚೆನ್ನಾಗಿರ್ಲಿ, ಯಾರಿಗೂ ಕಷ್ಟ ಬರೋದ್ ಬೇಡ ಅಪ್ಪಾಜಿ, ಸಾಕು. ಎಲ್ಲ ಅನ್ಭವಿಸಿ ಅನ್ಭವಿಸಿ ಅಯ್ಯಯ್ಯೋ. ಅದಕ್ಕೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆತವರಂತೆ ಕಾಣಿರೋನ್ ಸುಮ್ನೆ ಆಗ್ಲಿಲ್ಲ.
ಅದಕ್ಕೆ.